ಗಣೇಶ್ ಹಬ್ಬ ಮತ್ತು ನಮ್ಮ ಹಿಂದೂ ಧಾರ್ಮಿಕ ಬೇರೆ ಬೇರೆ ಏನು ಕಾರ್ಯಕ್ರಮಗಳಿದೆ, ಸಭಾ ಸಮಾರಂಭಗಳೇನಾಗ್ತದೆ, ಅದೆಲ್ಲದ್ರ ಮೇಲೆ ಒಂದು 14-15 ಪಾಯಿಂಟರ್ಗಳನ್ನು ಹಾಕಿ ಒಂದು ರೀತಿಯ ತಡೆ ಒಡ್ಡೋದನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಸಹ ಅಧಿವೇಶನದಲ್ಲಿ ಶೂನ್ಯ ವೇಳೆಯಲ್ಲಿ ಮತ್ತು ಪುನಃ ರಾತ್ರಿ ಗಮನ ಸೆಳೆಯುವ ಸೂಚನೆಯಲ್ಲಿ ಸಹ ನಾವು ಮಾನ್ಯ ಗೃಹ ಮಂತ್ರಿಗಳನ್ನು ಮಾತಾಡಿಸಿದ್ದೇವೆ, ಈ ವಿಷಯ ಗಮನ ಸೆಳೆದಿದ್ದೇವೆ. ಅವರು ಇದರಲ್ಲಿ ಮುಖ್ಯವಾಗಿ 11:30 ಒಳಗಾಗಿ ಎಲ್ಲ ರೀತಿಯ ಮೆರವಣಿಗೆಗಳನ್ನು, ಗಣೇಶ ವಿಸರ್ಜನೆ ಕಾರ್ಯಕ್ರಮಗಳನ್ನು ಮುಗಿಸಬೇಕು ಅನ್ನುವಂಥ ಮಾತಿದೆ. ಅದು ಕಷ್ಟ ಸಾಧ್ಯ, ಲೇಟ್ ಆಗೇ ಆಗ್ತದೆ. ಮತ್ತು ಮಂಗಳೂರಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಸಮಾರಂಭಗಳಲ್ಲಿ ಮತ್ತು ಮೆರವಣಿಗೆಗಳಲ್ಲಿ ಇಷ್ಟು ತನಕ ಯಾವುದೇ ಸಮಸ್ಯೆ ಆಗಲಿಲ್ಲ. ಸಮಸ್ಯೆ ಆಗೋದಿದ್ದರೂ 11:30ಗಿಂತ ಮುಂಚೆ ಸಹ ಆಗ್ಬೋದು, ನಂತರ ಸಹ ಆಗ್ಬೋದು, ಆಗುವುದಿದ್ದರೆ. ಅದಕ್ಕಾಗಿ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಬೇಕನ್ನುವಂಥ ಮಾತನ್ನು ಹೇಳಿದ್ದೇನೆ. ಮಂತ್ರಿಗಳು ಶನಿವಾರ ಬಂದು ಅದ್ರ ಬಗ್ಗೆ ಪೊಲೀಸರ ಹತ್ರ ಮಾತಾಡಿ ಏನು ಕ್ರಮ ತೆಗೆದುಕೊಳ್ಬೋದು ಅನ್ನುವ ಮಾತನ್ನಾಡಿದ್ದಾರೆ. ಅದರೊಂದಿಗೆ ಲೈಟ್ ಆ್ಯಂಡ್ ಸೌಂಡ್ಸು, ಈ ಮ್ಯೂಸಿಕ್ ಸಿಸ್ಟಮ್ಸು, ಲೌಡ್ ಸ್ಪೀಕರ್ಸು ಮತ್ತು ಲೈಟ್ಸ್ ಹಾಕುವಂಥ ಸಂಘ ಸಂಸ್ಥೆ ಏನಿದೆ, ಒಂದು 10-15 ಸಾವಿರ ಕಾರ್ಮಿಕರು ಖಾಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಸಹ ನೀವು 6, 7, 8 ಗಂಟೆ ಹೊತ್ತಿನಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಮೊನ್ನೆ ಆದಂಥ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಅದನ್ನು ಸೀಸ್ ಮಾಡೋದು ಈ ರೀತಿಯ ಕೆಲಸಗಳಾಗಿದೆ. ಆ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುತ್ತಿರುವಂಥವ್ರು ಭಾಳ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಈ ರೀತಿಯ ಗೊಂದಲಮಯ ಒಂದು ಸ್ಥಿತಿಯನ್ನು ತರಬಾರ್ದು. ಹಿಂದೂ ಧಾರ್ಮಿಕ ಹಬ್ಬ ಹರಿದಿನಗಳ ಆಚರಿಸುವಂಥ ಸಮಯದಲ್ಲಿ ಇವರೆಲ್ಲರೂ ಈ ರೀತಿಯ ಅಡೆತಡೆಗಳನ್ನ ಹಾಕಲಿಕ್ಕೆ ಶುರು ಮಾಡ್ತಾರೆ. ಮಾತೆತ್ತಿದ್ರೆ ಸುಪ್ರೀಂ ಕೋರ್ಟು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಆ ಡೆಸಿಬಲ್ನ ಬಗ್ಗೆ ಏನು ಲಾ ಇದೆ, ಕಾನೂನಿದೆ, ಅದರಲ್ಲಿ ಸರ್ಕಾರಕ್ಕೆ ಮತ್ತು DC ಅವರಿಗೆ ವರ್ಷದಲ್ಲಿ 15 ದಿನ ವಿನಾಯಿತಿ ಕೊಡಲಿಕ್ಕೆ ಅವಕಾಶ ಇರ್ತದೆ. ಹಾಗಾದರೆ ಅವಕಾಶವನ್ನು ಇವರು ಉಪಯೋಗಿಸ್ಕೊಂಡು ವಿನಾಯಿತಿಗಳನ್ನು ನೀಡ್ಬೋದು. ನವರಾತ್ರಿಯ ಸಮಯದಲ್ಲಿರ್ಬೋದು ಅಥವಾ ಚೌತಿಯ ಸಮಯದಲ್ಲಿ ನೀಡಲಿಕ್ಕೆ ಅವಕಾಶ ಇದೆ. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಗೊತ್ತಿದ್ದು ಗೊತ್ತಿಲ್ಲದ ರೀತಿಯಲ್ಲಿ ವರ್ತಿಸ್ತಾ ಇದೆ. ಇದು ನಮ್ಮ ಹಿಂದೆ ಸಹ ಧಾರ್ಮಿಕ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ಗಣೇಶನನ್ನೇ ಪೊಲೀಸ್ ಜೀಪ್ನಲ್ಲಿ ಕುಳಿಸುವಂಥ ಸರ್ಕಾರ. ಈ ಸರಿ ಆದರೂ ಸರ್ಕಾರಕ್ಕೆ ಬುದ್ಧಿ ಬಂದು ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ಸ್ವಲ್ಪ ಒಳ್ಳೆಯ ರೀತಿಯ ನಿಲುವು ತೆಗೆದುಕೊಳ್ಬೋದು ಎನ್ನುವಂಥ ನಾವು ಮನಸ್ಥಿತಿಯಲ್ಲಿ ಇದ್ದೇವೆ. ಇಲ್ಲದಿದ್ದರೆ ನಮಗೆ ಮುಂದಿನ ಕ್ರಮವನ್ನು ನಾವು ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ.